ಸರ್, ಈಗ
ಇನ್ನೊಂದು ಸುರ್ಜೇವಾಲ ಅವರು ಕೂಡ ನೆಕ್ಸ್ಟ್ ವೀಕ್ ಅಲ್ಲಿ ಬರ್ತಾರಂತೆ, ಶಾಸಕಾಂಗ ಸಭೆನೂ ಕೂಡ ಫಿಕ್ಸ್. ಇದೆಲ್ಲ ನೋಡಿದ್ರೆ ಬದಲಾವಣೆ ಸನ್ನಿಹಿತ ಆಗಿದೆ ಅಂತ
ನೋಡಿ ಸರ್, ನಾನು ಒಂದ್ ಹೇಳ್ತೀನಿ, ದಲಿತರಿಗೆ ಯಾರೂ ಮುಖ್ಯಮಂತ್ರಿ ಆಗ್ಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ದಲಿತರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ಬೇಕು, ಅದ್ರ ಬಗ್ಗೆ ನನ್ನ ಇದಿಲ್ಲ. ಈವಾಗ Siddaramaiah ನವರು ಸಮರ್ಥವಾಗಿ ಈ ರಾಜ್ಯದಲ್ಲಿ ಮೋದಿ ಅಂತ ಅವ್ರನ್ನ ಎದುರಿಸಿ ಇವತ್ತು ಸಮರ್ಥವಾಗಿ ಅಧಿಕಾರವನ್ನ ನಡೆಸ್ತಾ ಇದ್ದಾರೆ Siddaramaiah. ಅಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿ Siddaramaiah ನವರನ್ನ ಹಿಂಬಾಗಲಿನಿಂದ ಇಂಥ ಕೆಲವು ಆಪಾದನೆಗಳನ್ನ ಮಾಡಿ ಮುಖ್ಯಮಂತ್ರಿಯನ್ನ ಇಳಿಸಿದ್ರೆ ನಾವು ಮುಂದೆ ಬಹಳ ದೊಡ್ಡ ಈಗೆಲ್ಲ ನೆಲ ಸೇರಲ್ಲ, ಅದಕ್ಕೆ ಏನಾರು ಮಾಡಿ ರಾಜ್ಯದಲ್ಲಿ ಮತ್ತೆ ನಾವು ಅಧಿಕಾರಕ್ಕೆ ಬರ್ಬೋದು, Siddaramaiah ನವ್ರನ್ನ 5 ವರ್ಷ ಬಿಟ್ಕೊಂಡ್ರೆ ಆಗಕ್ಕಲ್ಲ ಅಂತ ಹೇಳಿ ಈ ಬಿಜೆಪಿ ಅವರು ಜೆಡಿಎಸ್ ನವರು ನಡೆಸ್ತಾ ಇರ್ತಕ್ಕಂತ ಕುತಂತ್ರ, ಷಂಡತಂತ್ರ ಇದು. ಇದು ಅವ್ರು ಮಾಡ್ತಾ ಇರೋದ್ರಿ. ಈ ರೀತಿ Siddaramaiah ನವ್ರ ಮೇಲೆ ಏನಾರು ಇಲ್ಲದ ಆಪಾದನೆಯನ್ನ ವರ್ಷ, ಅದೊಂದು ಆಪಾದನೆ ಏನ್ರಿ ಅದು? ಒಬ್ಬ ರಾಜ್ಯದ ಮುಖ್ಯಮಂತ್ರಿ 14 ಸೈಟ್ ತಗೊಳಕ್ ಹೋಗ್ಬೇಕೇನ್ರಿ? ಮನಸ್ ಮಾಡಿ ಹಿಂಗ್ ಚುಟ್ಕಿ ಹೊಡೆಯೋದ್ರೊಳಗೆ 100,000 1,000 ಸೈಟ್ ಬರ್ತವೆ Siddaramaiah ಮುಖ್ಯಮಂತ್ರಿಗೆ. 14 ಸೈಟ್ ತಗೋಬೇಕಾಯ್ತೇನ್ರಿ Siddaramaiah ನವರು? ಅವರ ರಾಜಕೀಯ ಜೀವನದಲ್ಲಿ ಒಂದು ದಿವಸ ಒಂದು ಕಪ್ಪು ಚುಕ್ಕಿ ತಗೊಂಡಿಲ್ಲ. ಅಂತ ಅವರನ್ನ ನೀವು ಯಾವುದೋ ಒಂದು ಮನೆಯಲ್ಲಿದ್ದಂತ ಒಂದು ಇದನ್ನ ವ್ಯವಸ್ಥೆನ ನೀವು ತಗೊಂಬಂದ್ರು ಬೀದಿಗೆ ಎಳ್ಕೊಂಡು ನಿಮ್ಮ ಈಗ ಗೊತ್ತಾಗುತ್ತೆ ಬನ್ನಿ, ಏನ್ ರಾಜೀನಾಮೆ ಕೊಡ್ಬೇಕು? ಯಾಕೆ ಕೊಡ್ಬೇಕು ರಾಜೀನಾಮೆ? ಜಿ ಟಿ ದೇವೇಗೌಡರು ಹೇಳಿಲ್ವಾ, ರಾಜೀನಾಮೆನ ಆರೋಪ ಸಾಬೀತಾಗೋವರೆಗೂ ಕೊಡಂಗಿಲ್ಲ. ಸರ್, ಈಗ
ಇನ್ನೊಂದು ಸುರ್ಜೇವಾಲ ಅವರು ಕೂಡ ನೆಕ್ಸ್ಟ್ ವೀಕ್ ಅಲ್ಲಿ ಬರ್ತಾರಂತೆ, ಶಾಸಕಾಂಗ ಸಭೆನೂ ಕೂಡ ಫಿಕ್ಸ್. ಇದೆಲ್ಲ ನೋಡಿದ್ರೆ ಬದಲಾವಣೆ ಸನ್ನಿಹಿತ ಆಗಿದೆ ಅಂತ.
ನೋಡಿ ಸರ್, ನಾನು ಒಂದ್ ಹೇಳ್ತೀನಿ, ದಲಿತರಿಗೆ ಯಾರೂ ಮುಖ್ಯಮಂತ್ರಿ ಆಗ್ಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ದಲಿತರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ಬೇಕು, ಅದ್ರ ಬಗ್ಗೆ ನನ್ನ ಇದಿಲ್ಲ. ಈವಾಗ Siddaramaiah ನವರು ಸಮರ್ಥವಾಗಿ ಈ ರಾಜ್ಯದಲ್ಲಿ ಮೋದಿ ಅಂತ ಅವ್ರನ್ನ ಎದುರಿಸಿ ಇವತ್ತು ಸಮರ್ಥವಾಗಿ ಅಧಿಕಾರವನ್ನ ನಡೆಸ್ತಾ ಇದ್ದಾರೆ Siddaramaiah. ಅಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿ Siddaramaiah ನವರನ್ನ ಹಿಂಬಾಗಲಿನಿಂದ ಇಂಥ ಕೆಲವು ಆಪಾದನೆಗಳನ್ನ ಮಾಡಿ ಮುಖ್ಯಮಂತ್ರಿಯನ್ನ ಇಳಿಸಿದ್ರೆ ನಾವು ಮುಂದೆ ಬಹಳ ದೊಡ್ಡ ಈಗೆಲ್ಲ ನೆಲ ಸೇರಲ್ಲ, ಅದಕ್ಕೆ ಏನಾರು ಮಾಡಿ ರಾಜ್ಯದಲ್ಲಿ ಮತ್ತೆ ನಾವು ಅಧಿಕಾರಕ್ಕೆ ಬರ್ಬೋದು, Siddaramaiah ನವ್ರನ್ನ 5 ವರ್ಷ ಬಿಟ್ಕೊಂಡ್ರೆ ಆಗಕ್ಕಲ್ಲ ಅಂತ ಹೇಳಿ ಈ ಬಿಜೆಪಿ ಅವರು ಜೆಡಿಎಸ್ ನವರು ನಡೆಸ್ತಾ ಇರ್ತಕ್ಕಂತ ಕುತಂತ್ರ, ಷಂಡತಂತ್ರ ಇದು. ಇದು ಅವ್ರು ಮಾಡ್ತಾ ಇರೋದ್ರಿ. ಈ ರೀತಿ Siddaramaiah ನವ್ರ ಮೇಲೆ ಏನಾರು ಇಲ್ಲದ ಆಪಾದನೆಯನ್ನ ವರ್ಷ, ಅದೊಂದು ಆಪಾದನೆ ಏನ್ರಿ ಅದು? ಒಬ್ಬ ರಾಜ್ಯದ ಮುಖ್ಯಮಂತ್ರಿ 14 ಸೈಟ್ ತಗೊಳಕ್ ಹೋಗ್ಬೇಕೇನ್ರಿ? ಮನಸ್ ಮಾಡಿ ಹಿಂಗ್ ಚುಟ್ಕಿ ಹೊಡೆಯೋದ್ರೊಳಗೆ 100,000 1,000 ಸೈಟ್ ಬರ್ತವೆ Siddaramaiah ಮುಖ್ಯಮಂತ್ರಿಗೆ. 14 ಸೈಟ್ ತಗೋಬೇಕಾಯ್ತೇನ್ರಿ Siddaramaiah ನವರು? ಅವರ ರಾಜಕೀಯ ಜೀವನದಲ್ಲಿ ಒಂದು ದಿವಸ ಒಂದು ಕಪ್ಪು ಚುಕ್ಕಿ ತಗೊಂಡಿಲ್ಲ. ಅಂತ ಅವರನ್ನ ನೀವು ಯಾವುದೋ ಒಂದು ಮನೆಯಲ್ಲಿದ್ದಂತ ಒಂದು ಇದನ್ನ ವ್ಯವಸ್ಥೆನ ನೀವು ತಗೊಂಬಂದ್ರು ಬೀದಿಗೆ ಎಳ್ಕೊಂಡು ನಿಮ್ಮ ಈಗ ಗೊತ್ತಾಗುತ್ತೆ ಬನ್ನಿ, ಏನ್ ರಾಜೀನಾಮೆ ಕೊಡ್ಬೇಕು? ಯಾಕೆ ಕೊಡ್ಬೇಕು ರಾಜೀನಾಮೆ? ಜಿ ಟಿ ದೇವೇಗೌಡರು ಹೇಳಿಲ್ವಾ, ರಾಜೀನಾಮೆನ ಆರೋಪ ಸಾಬೀತಾಗೋವರೆಗೂ ಕೊಡಂಗಿಲ್ಲ.